Hi guys, welcome back to my YouTube channel. So ಇವತ್ತು ನಾನು ನಿಮ್ಗೆ ಎಲ್ಲರಿಗೂ ಒಂದು ಟಿಪ್ಸ್ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಟಿಪ್ಸ್ ಅಂತ ಹೇಳಿದ್ರೆ, ಟ್ಯಾನ್ ರಿಮೂವ್ ಮಾಡೋದು. ಇವಾಗ ಸಮ್ಮರ್ ಸೀಸನ್ ಶುರುವಾಗಿದೆ, ತುಂಬ ಬಿಸಿಲಿದೆ ಹೊರಗಡೆ. ಹೊರಗಡೆ ಹೋದರೆ ಸ್ಕಿನ್ ಟ್ಯಾನ್ ಆಗುತ್ತೆ. ಸೊ ನಮಗೆಲ್ಲರಿಗೂ ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀವಿ, ಅಯ್ಯೋ ಸ್ಕಿನ್ ಟ್ಯಾನ್ ಆಗೋಯ್ತು ಅಂತ ಹೇಳಿ. ಸೊ ಅದರಿಂದ ಮನೆಯಲ್ಲಿ ಕಿಚನಲ್ಲಿ ಸಿಗುವಂತಹ ಒಂದು ಫೈವ್ ಐಟಮ್ಸಿಂದ ನಾವು ಏನೇನು ಬಳಸಿ ನಾವು ಟ್ಯಾನ್ನ ರಿಮೂವ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬನ್ನಿ ನೋಡೋಣ ಏನೇನು ಬೇಕಂತ ಹೇಳ್ಬಿಟ್ಟು. ಸೊ ನೋಡಿ, ನಾನು ಹಾಫ್ ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಎಲ್ಲರ ಮನೇಲಿ ಇರುತ್ತೆ ಅಲ್ಲ. ಸೊ ಅಕ್ಕಿ ಹಿಟ್ಟು ನಮ್ಮದು ಸ್ಕಿನ್ನಿಗೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಬ್ರೈಟನ್ ಮಾಡುತ್ತೆ ನಮ್ಮ ಸ್ಕಿನ್ನ. ತುಂಬ ಚೆನ್ನಾಗಿ ನಡಿ ಇದಾಗತ್ತೆ, ಚ ಅಂದರೆ ತುಂಬ ಚೆನ್ನಾಗಿ ಗ್ಲೋನು ಬರುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿ ಬ್ರೈಟನ್ ಕೂಡ ಕೊಡೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ ಇದರಿಂದ, ಅಕ್ಕಿ ಹಿಟ್ಟಿಂದ. ಸೊ ನೆಕ್ಸ್ಟ್ ಬಂದು ನಾವು ಕಾಫಿ ಪೌಡರ್ ಕಾಫಿ ಪೌಡರ್ ತೊಗೋಬೇಕು. ಕಾಫಿ ಪೌಡರ್ ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ ಆ್ಯಕ್ಚುಲಿ. ಕಾಫಿ ಪೌಡರಿಂದನೇ ನಮ್ಮದು ಟ್ಯಾನ್ ಎಲ್ಲ ರಿಮೂವ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಇದು. ತುಂಬ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಕಾಫಿ ಪೌಡರಿಂದ. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದೆ ಕಾಫಿ ಪೌಡರು. ನೆಕ್ಸ್ಟ್ ಬಂದು ಕರ್ಡ್. ಕರ್ಡ್ ಏನು ಮಾಡುತ್ತೆ ನಮ್ಮದು ಸ್ಕಿನ್ಗೆ ಅಂತ ಹೇಳಿದ್ರೆ, ನಮ್ಮದು ಸ್ಕಿನ್ನ ಮಾಯ್ಶ್ಚರೈಸ್ ಮಾಡುತ್ತೆ ಮತ್ತು ನಮಗೆ ಡೆಡ್ ಸ್ಕಿನ್ ಮತ್ತು ಟ್ಯಾನ್ ರಿಮೂವ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ ನಮಗೆ ಇದು ಕರ್ಡ್. ಸೊ ಶುಗರ್ ನೋಡಿ, ಸ್ವಲ್ಪ ಶುಗರ್ ಬೇಕಾಗುತ್ತೆ. ಶುಗರ್ ನಮಗೆ ಇದು ಇದಕ್ಕೆ ಇದು ಶುಗರ್ ಆ್ಯಕ್ಚುಲಿ ನಮಗೆ ಸ್ಕ್ರಬ್ಬಿಂಗಿಗೆ ಬೇಕಾಗುತ್ತೆ, ಸೊ ಪ್ಯಾಕಿಗೆ ಬೇಕಾಗಿಲ್ಲ. ಸೊ ಸ್ಕ್ರಬ್ ಮಾಡೋಕ್ಕೆ ನಮಗೆ ಶುಗರ್ ಹೆಲ್ಪ್ ಮಾಡುತ್ತೆ. ಸೊ ಇದರಿಂದ ನಮಗೆ ಸ್ಕ್ರಬ್ ಮಾಡೋಕ್ಕೂ ಈಸಿ ಆಗುತ್ತೆ, ಚೆನ್ನಾಗಿ ಕ್ಲೆನ್ಸ್ ಆಗಿ ತುಂಬ ಚೆನ್ನಾಗಿ ನಾವು ಸ್ಕ್ರಬ್ ಮಾಡ್ಕೊಳ್ಬೋದು ಇದರಿಂದ. ಸೊ ಇದರಿಂದನೂ ಟ್ಯಾನ್ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂದು ನಾನು ಟೊಮೊಟೊ ಪ್ಯೂರಿ ತೊಗೊಂಡಿದ್ದೀನಿ. ನೋಡಿ, ಟೊಮೊಟೊ ಪ್ಯೂರಿ ಏನಕ್ಕೆ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಲೆಮನ್ ತೊ ಇದ್ರ ಬದಲು ಲೆಮನ್ ಕೂಡ ತೊಗೋಬೋದು. ಲೆಮನ್ ಇರಲಿಲ್ಲ ಆ್ಯಕ್ಚುಲಿ ನನ್ನ ಹತ್ರ, ಸೊ ಅದರಿಂದ ನಾನು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊನೂ ಕೂಡ ತುಂಬ ಯೂಸ್ಫುಲ್ ಇದೆ. ಸೊ ಇದು ಐದು ಐಟಮ್ಸ್ ಬಳಸಿ ನಾನು ನಿಮಗೆ ಹೇಳ್ತೀನಿ ಹೇಗೆ ಟ್ಯಾನ್ ರಿಮೂವ್ ಮಾಡೋಕ್ಕೆ. ಎರಡು ಎರಡು ಥರ ಬೇಕಾಗುತ್ತೆ, ಒಂದು ಸ್ಕ್ರಬ್ಬಿಂಗ್ ಮತ್ತು ಒಂದು ಪ್ಯಾಕ್. ಓಕೆನಾ? ಫಸ್ಟು ಸ್ಕ್ರಬ್ಗೆ ಏನೇನು ಬೇಕಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಓಕೆ, ನೋಡಿ, ಸ್ಕ್ರಬ್ಬಿಗೆ ಇವಾಗ ನಮಗೆ ಏನೇನು ಬೇಕಂತ ಹೇಳಿದ್ರೆ, ನಮಗೆ ಕಾಫಿ ಪೌಡರು, ಶುಗರು ಮತ್ತು ಕೊಕೊನೆಟ್ ಆಯಿಲ್. ಸೊ ಅದು ಮೂರೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಕ್ರಬ್ ರೆಡಿ ಮಾಡ್ಕೋಬೇಕಾಗತ್ತೆ. ಅದು ಮೂರೇ ಮಾತ್ರ ಸ್ಕ್ರಬ್ಬಿಗೆ. ಸೊ ಇವಾಗ ನೋಡಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಪ್ಯಾಕಿಗೆ ಏನೇನು ಬೇಕಂತ ಹೇಳಿದ್ರೆ ರೈಸ್ ಫ್ಲೋರ್ ಬೇಕು, ಕಾಫಿ ಪೌಡರ್ ಬೇಕು, ಕರ್ಡ್ ಬೇಕು, ಮತ್ತು ಟೊಮೊಟೊ ಅಥವಾ ಲೆಮನ್ ಎರಡರಲ್ಲಿ ಒಂದು ಆಪ್ಷನ್ನು, ಯಾವ್ದು ಬೇಕಾದರೂ ಹಾಕ್ಕೊಬೋದು. ಸೊ ಅದೆಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ಅದು ಸ್ವಲ್ಪ ಕರ್ಡ್ ನೋಡ್ಕೊಂಡು ಹಾಕ್ಬೇಕಾಗತ್ತೆ, ತುಂಬಾ ಜಾಸ್ತಿನೂ ಹಾಕಕ್ಕೆ ಹೋಗ್ಬೇಡಿ ಕರ್ಡ್. ತುಂಬ ಕರ್ಡ್ ಹಾಕಿದ್ರೆ ಅದು ಸ್ವಲ್ಪ ನೀರು ಥರ ಆಗೋಗ್ಬಿಡುತ್ತೆ. ಸೊ ನಿಮಗೆ ಅದು ರೈಸ್ ಫ್ಲೋರ್ ಎಷ್ಟು ತೊಗೊಂಡಿರ್ತೀರಾ ಅದ್ರ ಪ್ರಕಾರ ನೀವು ಸ್ವಲ್ಪ ಕರ್ಡ್ ತೊಗೊಂಡು ನೀಟಾಗಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ನೋಡಿ ನಾನು ಮಾಡ್ತಾ ಇದ್ದೀನಲ್ಲ, ಆ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ. ಸೊ ಏನಕ್ಕಂದರೆ ಅದು ಆ ಪ್ಯಾಕ್ ನಮ್ಮದು ಸ್ಕಿನ್ನಿಗೆ ಕುತ್ಕೊಬೇಕಾಗತ್ತೆ. ಇಲ್ಲಾಂದರೆ ಸ್ವಲ್ಪ ನೀವು ಕರ್ಡೆಲ್ಲ ಜಾಸ್ತಿ ಹಾಕ್ಬಿಟ್ರಿ ಅಂದರೆ ಸ್ವಲ್ಪ ನೀರು ಥರ ಆಗಿಬಿಡುತ್ತೆ. ಸೊ ಅದೆಲ್ಲ ನಮಗೆ ನೀಟಾಗಿ ಪ್ಯಾಕ್ ಕುತ್ಕೊಳ್ಳೋದಿಲ್ಲ ನಮ್ಮ ಸ್ಕಿನ್ನಿಗೆ. ಸೊ ಅದರಿಂದ ಸ್ವಲ್ಪ ಇದೇ ಇದೇ ಕನ್ಸಿಸ್ಟೆನ್ಸಿಲೇ ಮಾಡಿ. ನಾನು ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಗೊತ್ತಾಗತ್ತೆ ನೀವು ಕಲ್ಸತ್ತಿಗೆ. ಸೊ ಆ ಥರ ಮಾಡ್ಕೊಳ್ಳಿ, ಈ ಕನ್ಸಿಸ್ಟೆನ್ಸಿಲಿ ಮಾಡಿಕೊಂಡು ಸೊ ಪ್ಯಾಕ್ ರೆಡಿ ಮಾಡ್ಕೋಬೇಕಾಗತ್ತೆ ನಾವು. ಓಕೆ, ಸ್ಕ್ರಬ್ಬಿಂಗ್ ಮಾಡಿರೋದು ಅಂದರೆ ನಾನು ಪ್ಯಾಕ್ ಎಲ್ಲ ರೆಡಿ ಮಾಡಿದ್ದು ನೀವು ನೋಡಿದ್ರಲ್ಲ ಹೇಗೆ ಹೇಗೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಫಸ್ಟು ನಾವು ಸ್ಕ್ರಬ್ ಮಾಡಬೇಕಾಗತ್ತೆ. ನಾನು ನಿಮಗೆ ಅಪ್ಲೈ ಮಾಡಿ ಇವಾಗ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಓಕೆ, ನೋಡಿ, ಇದು ನಾವು ಇದು ಮಾಡ್ಕೊಂಡಿದ್ದೀವಲ್ಲ, ಶುಗರು, ಕಾಫಿ ಮತ್ತು ಆಯಿಲ್ ಹಾಕಿದ್ದೀವಲ್ಲ, ಸೊ ಅದು ಇದು ಫಸ್ಟ್ ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ನಿಮ್ ನೀವೇನೇ ಒಂದು ಮಾಯಿಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಏನಾದ್ರು ಅಪ್ಲೈ ಮಾಡಿದರೆ ಸ್ವಲ್ಪ ಅದನ್ನು ವಾಶ್ ಮಾಡಿಕೊಂಡು ಸ್ವಲ್ಪ ಡ್ರೈ ಮಾಡಿಕೊಂಡು ಆಮೇಲೆ ಸ್ಕ್ರಬ್ ಮಾಡ್ಕೊಳ್ಳಿ. ಸೊ ಅದು ತುಂಬ ಹೆಲ್ಪ್ ಆಗುತ್ತೆ ನಿಮ್ಗೆ ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ. ಸೊ ನೋಡಿ, ಈ ಥರ ಚೆನ್ನಾಗಿ ಸ್ಕ್ರಬ್ ಆಗುತ್ತೆ ನೋಡಿ. ಶುಗರ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಸ್ಕ್ರಬ್ ಮಾಡ್ಬೋದು ನೀವು ಇದನ್ನು. ನೀವು ಕೊಕೊನೆಟ್ ಆಯಿಲ್ ಹಾಕಿರೋದ್ರಿಂದ ಮಾಯಿಶ್ಚರೈಸರ್ ಮಾಯಿಶ್ಚರೈಸ್ ಆಗುತ್ತೆ ನಿಮ್ಮದು, ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಸ್ಕಿನ್ ನೀವು ಕೊಕೊನೆಟ್ ಆಯಿಲ್ ಹಾಕಿರೋದ್ರಿಂದ. ಸೊ ಒಂದು ಫೈವ್ ಮಿನಿಟ್ಸ್ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ ಸಾಕು. ಚೆನ್ನಾಗಿ ಮಾಡ್ಕೊಳ್ಳಿ ಸ್ಕ್ರಬ್.
ಈ ಥರ ಚೆನ್ನಾಗಿ ಮಾಡ್ಕೊಳ್ಳಿ. ಸೊ ಇದು ನೀವು ಫೈವ್ ಮಿನಿಟ್ಸ್ ಸ್ಕ್ರಬ್ ಮಾಡಾದ್ಮೇಲೆ ಇದನ್ನು ನೀವು ವಾಶ್ ಮಾಡಬೇಕಾಗತ್ತೆ. ಸೊ ಇಲ್ಲಾಂದರೆ ನಿಮ್ಮ ಹತ್ರ ವೆಟ್ ಕ್ಲೋತ್ಸ್ ಇದ್ದರೆ ನೀವು ಅದರಿಂದನೂ ರಿಮೂವ್ ಮಾಡ್ಕೊಬೋದು. ಬಟ್ ನಾನಿವಾಗ ವೆಟ್ ಕ್ಲೋತ್ಸ್ ತರ್ತೀನಿ. ಸೊ ನೋಡಿ, ನಾನು ವೆಟ್ ಕ್ಲೋತ್ ಇದು ಸ್ವಲ್ಪ ನಾನು ವೆಟ್ ಮಾಡ್ಕೊಂಡಿದ್ದೀನಿ. ಸೊ ಅದರಿಂದ ನಾನು ಇದನ್ನು ರಿಮೂವ್ ಮಾಡ್ತೀನಿ, ಓಕೆನಾ? ನೋಡಿ, ಇದನ್ನು ರಿಮೂವ್ ಮಾಡಿದ ತಕ್ಷಣ ನಿಮಗೆ ಸ್ವಲ್ಪ ಸಾಫ್ಟ್ನೆಸ್ ಗೊತ್ತಾಗತ್ತೆ. ಇದರಲ್ಲಿ ನಿಮಗೆ ಒಂದು ಟ್ವೆಂಟಿ ಪರ್ಸೆಂಟ್ ಅಂತೂ ನಿಮಗೆ ಸ್ಕ್ರಬ್ಬಿಂಗಲ್ಲೇ ನಿಮಗೆ ಟ್ಯಾನ್ ರಿಮೂವ್ ಆಗೋಗಿರುತ್ತೆ. ಸೊ ನೀವು ನೋಡ್ಬೋದು, ತುಂಬ ನೋಡಿ ಸಾಫ್ಟ್ ಅನಿಸುತ್ತೆ ಸ್ಕಿನ್, ನಿಜವಾಗ್ಲೂ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇವಾಗ ಇದಾದಮೇಲೆ ಇವಾಗ ಪ್ಯಾಕ್ ಹಚ್ಬೇಕಾಗತ್ತೆ. ಇದನ್ನು ನಾವು ಪ್ಯಾಕ್ ರೆಡಿ ಮಾಡ್ಕೊಂಡಿದ್ವಲ್ಲ, ಸೊ ಪ್ಯಾಕ್ ಹಚ್ಕೋಬೇಕಾಗತ್ತೆ. ಸೊ ಪ್ಯಾಕು ಯಾವ ರೀತಿ ಹಚ್ಕೋಬೇಕಂತ ಹೇಳಿ ತೋರಿಸ್ಕೊಡ್ತೀನಿ ನೋಡಿ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ ಪ್ಯಾಕ್. ನೋಡಿ, ಈ ಥರ ಇದನ್ನು ನೀಟಾಗಿ ಹಚ್ಕೊಳ್ಳಿ. ಕಾಣಿಸ್ತಿದ್ಯಾ ಪ್ಯಾಕ್? ನೋಡಿ, ಇವಾಗ ಇದನ್ನ ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಬಿಡಬೇಕು, ಓಕೆನಾ? ಟ್ವೆಂಟಿ ಮಿನಿಟ್ಸ್ ಬಿಟ್ಟಾದ್ಮೇಲೆ ಸೊ ಇದನ್ನ ನಾವು ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಬೇಕಾಗತ್ತೆ. ಸೊ ನೀಟಾಗಿ ವಾಶ್ ಮಾಡಿದ ಮೇಲೆ ನಿಮ್ ನೋಡಿ ಈ ಥರ ಆಗಿದೆ. ಸೊ ಸ್ವಲ್ಪ ಡ್ರೈ ಆದಮೇಲೆ ಸ್ವಲ್ಪ ಕೈನ ವೆಟ್ ಅಂದರೆ ಸ್ವಲ್ಪ ನೀರಲ್ಲಿ ಕೈ ವೆಟ್ ಮಾಡಿಕೊಂಡು ನೀಟಾಗಿ ಹಿಂಗೆ ಮಸಾಜ್ ಮಾಡಿ ನೀವು ವಾಟರಲ್ಲಿ ವಾಶ್ ಮಾಡಿ. ಏನೇ ಒಂದು ಪ್ಯಾಕ್ ಹಾಕೋದಾದ್ರೂ ಸ್ವಲ್ಪ ಮಸಾಜ್ ಮಾಡಿಬಿಟ್ಟೆ ನೀವು ರಿಮೂವ್ ಮಾಡಬೇಕಾಗತ್ತೆ. ಹಂಗೆ ಏನನ್ನು ನೀವು ರಿಮೂವ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಹಿಂಗೆ ಸ್ವಲ್ಪ ಕೈನ ವೆಟ್ ಮಾಡಿಕೊಂಡು ನೀಟಾಗಿ ಹಿಂಗೆ ಮಸಾಜ್ ಮಾಡಿಕೊಂಡು ಆಮೇಲೆ ರಿಮೂವ್ ಮಾಡಿ. ಒಂದು ಟೂ ಮಿನಿಟ್ಸ್ ಹಿಂಗೆ ಮಸಾಜ್ ಮಾಡಿಕೊಂಡು ಆಮೇಲೆ ನಾರ್ಮಲ್ ವಾಟರಲ್ಲಿ ಹಿಂಗೆ ವಾಶ್ ಮಾಡ್ಕೊಳ್ಳಿ, ಓಕೆನಾ? ವಾಶ್ ಮಾಡ್ಕೊಂಬಂದೆ ನಾನು. ನನಗೆ ಇವಾಗ ಅನಿಸ್ತದೆ ನೋಡಿ, ಫೀಲ್ ಆಗ್ತದೆ ಇಲ್ಲಿ ಟ್ಯಾನ್ ರಿಮೂವ್ ಆಗಿದೆ ಮತ್ತು ಸಾಫ್ಟ್ ಫೀಲ್ ಆಗ್ತದೆ ಗೈಸ್. ನನಗೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಅನಿಸ್ತದೆ ಇಲ್ಲಿ. ಸೊ ತುಂಬ ಸಾಫ್ಟ್ ಏನಕ್ಕಾಗಿದೆ ಅಂದರೆ ನಾವು ಕರ್ಡ್ ಕೂಡ ಯೂಸ್ ಮಾಡಿದ್ದೀವಿ. ಕರ್ಡ್ ಮತ್ತು ನಾವು ಅಕ್ಕಿ ಹಿಟ್ಟು ಯೂಸ್ ಮಾಡಿದ್ದೀವಲ್ಲ, ಅದರಿಂದ ಸಾಫ್ಟ್ನೆಸ್ ತುಂಬ ಚೆನ್ನಾಗಾಗತ್ತೆ ಸ್ಕಿನ್ಗೆ. ತುಂಬ ಅಂದರೆ ಮಾಯ್ಶ್ಚರೈಸ್ ಕೊಡುತ್ತೆ ಮತ್ತು ನಮಗೆ ತುಂಬ ಗ್ಲೋ ಕೂಡ ಬರುತ್ತೆ ಅದರಿಂದ ನಮಗೆ. ಸೊ ಟ್ರೈ ಮಾಡಿ ಗಾಯ್ಸ್ ನೀವು. ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ನನಗೆ. ನಿಮಗೆ ಇದು ಇನ್ಫಾರ್ಮೇಷನ್ ಅಂತ ಅನಿಸಿದ್ರೆ, ನಿಮಗೆ ಟಿಪ್ಸ್ ಇಷ್ಟ ಆಯಿತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಟ್ರೈ ಮಾಡಿ ಮನೇಲಿ ಟ್ರೈ ಮಾಡಿ ನಿಮಗೂ ಯಾವ ಥರ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರ ಮತ್ತೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗೋಣ. Until then, bye, take care.